ಬೆಲ್ಲದ ಮೇಲೆ ಇದೊಂದನ್ನು ಹಾಕಿ ಒಂದೇ ಒಂದು ರಾತ್ರಿಯಲ್ಲಿ ಬೆಲ್ಲದಿಂದ ಹೊಳೆಯುತ್ತೀರಿ. ರಿಸಲ್ಟನ್ನು ನೀವೇ ವಿಡಿಯೋದಲ್ಲಿ ನೋಡಿ ಶಾಕ್ ಆಗುತ್ತೀರಿ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಯಾರಿಗೆಲ್ಲ ಮುಖದಲ್ಲಿ ಬಂಗು ಇದೆ ಅಥವಾ ಮುಖದಲ್ಲಿ ಕಪ್ಪು ಕಲೆಯ ಸಮಸ್ಯೆ ಇದೆ ಅಂಥವರು ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನಿಲ್ಲಿ ಜಾಕಾಯಿಯನ್ನು ತೊಗೊಂಡಿದ್ದೀನಿ. ಜಾಕಾಯಿಯನ್ನು ತೊಗೊಂಡು ಕುಟಾಣಿಗೆ ಹಾಕಿ ಕುಟ್ಕೊಳ್ತಾ ಇದ್ದೀನಿ. ಜಾಕಾಯಿ ಎಲ್ಲಿ ಸಿಗುತ್ತೆ ಅಂತಂದರೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಪೂಜಾ ಸಾಮಗ್ರಿ ಅಂಗಡಿ ಬರುತ್ತಲ್ವ ಅಲ್ಲಿ ಸಿಗುತ್ತೆ. ಜಾಕಾಯಿನ ತಗೊಂಡು ಕುಟಾಣಿಗೆ ಹಾಕಿ ಕುಟ್ಕೊಂಡಿದ್ದೀನಿ ನೋಡಿ. ನುಣ್ಣಗೆ ಇದನ್ನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಕಾಯಿಯಲ್ಲಿ ಸಾಕಷ್ಟು ಔಷಧೀಯ ಗುಣ ಅನ್ನೋದಿರುತ್ತೆ. ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆ ಗ್ಲೋನ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಕುಟ್ಕೊಂಡಿದ್ದಾಗಿದೆ, ತರಿತರಿಯಾಗಿ ಪುಡಿ ಅನ್ನೋದು ಸಿದ್ಧ ಆಗಿದೆ. ಇವಾಗ ಕುಟ್ಕೊಂಡಿರೋಂಥ ಈ ಒಂದು ಪುಡಿಯನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಬೌಲ್ಗೆ ಹಾಕ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಅಲೋವೆರಾ ಜೆಲ್ಲನ್ನು ಅದು ಕೂಡ ಅಷ್ಟೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೋಬೇಕಾಗತ್ತೆ. ಕೊಬ್ಬರಿ ಎಣ್ಣೆ, ಅಲೋವೆರಾ ಜೆಲ್ ಎರಡನ್ನೂ ಹಾಕಿ ಜಾಕಾಯಿ ಪುಡಿ ಜೊತೆಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಳ್ಳೆ ಕ್ರೀಮ್ ಅನ್ನೋದು ಸಿದ್ಧ ಆಗುತ್ತೆ. ಇದನ್ನು ಒಂದು ಡಬ್ಬಿನಲ್ಲಿ ಹಾಕಿ ನೀವು ಸುಮಾರು ದಿನಗಳವರೆಗೂ ಕೂಡ ಬಳಸಬಹುದು. ನೋಡಿ, ಈ ಒಂದು ಕ್ರೀಮನ್ನು ನೀವು ನಿಮಗೆ ಎಲ್ಲಿ ಪಿಗ್ಮೆಂಟೇಷನ್ ಸಮಸ್ಯೆ ಅನ್ನೋದಿರುತ್ತೆ, ಮುಖದಲ್ಲಿ ಬಂಗು ಆಗಿರುತ್ತೆ, ಆ ಜಾಗದಲ್ಲಿ ಹಚ್ಚಿ, ರಾತ್ರಿ ಹಚ್ಚಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜನ್ನು ಮಾಡಿ ಹಾಗೆ ಬಿಟ್ಟು 10 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಾರ್ಮಲ್ ನೀರಿಂದ ತೊಳೀರಿ. ನೋಡಿ, ನಾನು ಇದನ್ನು ಹಚ್ಚಿ ತೊಳೆದಿದ್ದೀನಿ. ಇದನ್ನು ಹಚ್ಚಿರೋ ಅಂಥ ಜಾಗದಲ್ಲಿ ನೀವೇ ಗಮನಿಸಬಹುದು ಎಷ್ಟು ಗ್ಲೋ ಅನ್ನೋದು ಬಂದಿದೆ ಅಂಥೇಳಿ. ಯಾರಿಗೆಲ್ಲ ಪಿಗ್ಮೆಂಟೇಷನ್, ಮುಖದಲ್ಲಿ ಬಂಗಿನ ಸಮಸ್ಯೆ ಇದೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಸೂಪರಾಗಿ ರಿಸಲ್ಟ್ ಬರುತ್ತೆ. ಈಗ ಶುಂಠಿನ ತೊಗೊಂಡಿದ್ದೀನಿ. ಶುಂಠಿನ ತೊಗೊಂಡು ಅದನ್ನು ಕುಟಾಣಿಗೆ ಹಾಕಿ ನೋಡಿ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಶುಂಠಿ ಅನ್ನೋದು ಒಂದೊಳ್ಳೆ ಮನೆಮದ್ದು, ಸಾಕಷ್ಟು ಬೆನಿಫಿಟ್ಸ್ ಅನ್ನೋದು ಇದರಿಂದ ನಮಗೆ ಸಿಗುತ್ತೆ. ಬಳಸ್ಕೊಳ್ಳೋ ಅಂಥ ವಿಧಾನನ ನಾವು ತಿಳ್ಕೊಂಡ್ರೆ ಸಾಕು, ನಾವು ಎಷ್ಟೋ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೊಳ್ಬಹುದು. ಶುಂಠಿಯನ್ನು ತಗೊಂಡು ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಇವಾಗ ಈ ಥರ ಕುಟ್ಕೊಂಡ್ಮೇಲೆ ಇದರಿಂದ ರಸವನ್ನು ತಗೊಳ್ತಾ ಇದ್ದೀನಿ. ನೀರನ್ನು ಹಾಕಕ್ಕೆ ಹೋಗಬಾರ್ದು. ಹಾಗೆ ಶುಂಠಿನ ಜಜ್ಜಿ ಸ್ಟ್ರಾಂಗ್ ಆಗಿರುವಂಥ ಇದರ ರಸವನ್ನು ತಗೋಬೇಕು. ಇದ್ರ ಜೊತೆಗೆ ಚೂರೇ ಚೂರು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಂದೊಳ್ಳೆ ಕ್ರೀಮ್ ಅನ್ನೋದು ಸಿದ್ಧ ಆಗಿದೆ. ಇದನ್ನು ನಾವು ಏನಕ್ಕೆ ಬಳಸಬಹುದು ಅಂತಂದರೆ, ಯಾರಿಗೆಲ್ಲ ಮುಖದಲ್ಲಿ ಮೊಡವೆ ಆಗಿ ಕಲೆಗಳೆಲ್ಲ ಹಾಗೆ ಉಳಿದಿದೆ, ಕಪ್ಪು ಕಲೆಗಳಿದೆ ಅಂತ ಅನ್ನೋರು ಆ ಒಂದು ಜಾಗದಲ್ಲಿ ಈ ಒಂದು ಕ್ರೀಮನ್ನು ನೀವು ಸಿದ್ಧ ಮಾಡಿಕೊಂಡು ಹಚ್ಚಿ ನೋಡಿ. ಕೇವಲ 2ರಿಂದ 3 ದಿನದಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಕಲೆಗಳೆಲ್ಲ ಮಾಯ ಆಗುತ್ತೆ. ಅಷ್ಟು ಚೆನ್ನಾಗಿ ಇದು ಒಂದೊಳ್ಳೆ ರೆಮಿಡಿಯಾಗಿ ಕೆಲಸವನ್ನು ಮಾಡುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಕುಟಾಣಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ 5ರಿಂದ 6 ಬೆಳ್ಳುಳ್ಳಿ, 1 ಇಂಚಾಗುವಷ್ಟು ಶುಂಠಿನ ಹಾಕ್ಕೊಂಡು ನೋಡಿ ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಇದನ್ನು ಜಜ್ಕೋಬೇಕಾಗತ್ತೆ. ಇದನ್ನು ಜಜ್ಕೊಂಡ ನಂತರ ಇವಾಗ ಜಜ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಒಂದು ಚಿಕ್ಕ ಒಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ, ಬಾಣಲೆಗೆ. ಇದನ್ನು ಹಾಕ್ಕೊಂಡ್ಮೇಲೆ ಇದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಚ್ಚಿದರೆ ಸಾಕು, ಎಷ್ಟೇ ಹೊಟ್ಟೆ ಸುತ್ತಲೂ ಬೊಜ್ಜಿದ್ರೂ ಕೂಡ ಮಂಜಿನಂತೆ ಕರ್ಗೋಗುತ್ತೆ. ಅಷ್ಟು ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ನೋಡಿ, ಇದನ್ನು ಇವಾಗ ನಾನು ಸ್ಟವ್ ಮೇಲೆ ಹಚ್ಚಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಶುಂಠಿನಲ್ಲಿರೋ ಸತ್ವ ಎಲ್ಲ ಎಣ್ಣೆನಲ್ಲಿ ಬಿಟ್ಕೊಳ್ತಾ ಇದೆ. ಇದೊಂದೊಳ್ಳೆ natural home made fat burner oil ಆಗಿ ಕೆಲಸ ಮಾಡುತ್ತೆ. ಸೊ ಯಾರಿಗೆಲ್ಲ ಹೊಟ್ಟೆ ಸುತ್ತಲೂ ಬೊಜ್ಜಿದೆ ಅಂತನ್ನೋರು ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ನೋಡಿ ಈ ರೀತಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಿ ತಯಾರಿಸಿರುವಂಥ ಎಣ್ಣೆಯನ್ನು ಒಮ್ಮೆ ಬಿಸಿ ಮಾಡಿಕೊಂಡು ಹಚ್ಚಿ ಮಸಾಜ್ ಮಾಡ್ಕೊಳ್ಳಿ. ಹೊಟ್ಟೆ ಸುತ್ತಲೂ, ಸೊಂಟದ ಭಾಗದಲ್ಲಿ ಎಲ್ಲೆಲ್ಲ ನಿಮಗೆ ಫ್ಯಾಟ್ ಇದೆ ಅಂತ ಹೇಳಿ ಅನಿಸುತ್ತೆ, ಆ ಜಾಗದಲ್ಲಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಇದರಿಂದ ಹೊಟ್ಟೆ ಸುತ್ತಲೂ ಮತ್ತು ಸೊಂಟದ ಸುತ್ತಲೂ ಇರೋವಂಥ ಬೊಜ್ಜು ಮಂಜಿನಂತೆ ಕರಗುತ್ತೆ. ಸೊ ಹೊಟ್ಟೆ ಸುತ್ತಲೂ ಇರೋವಂಥ ಬೊಜ್ಜನ್ನು ಕರಗಿಸೋದಕ್ಕೆ ಹೆಚ್ಚು ಹಣವನ್ನು ವ್ಯರ್ಥ ಮಾಡಿ ಫ್ಯಾಟ್ ಬರ್ನರ್ ಆಯಿಲ್ಗಳನ್ನ ತಗೊಳ್ಳೋ ಬದಲು ಮನೆಯಲ್ಲೇ ಸಿದ್ಧ ಮಾಡಿಕೊಂಡು ಬಳಸಿ ನೋಡಿ, ರಿಸಲ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಆದಷ್ಟು ಬೇಗ ಸಣ್ಣ ಕೂಡ ಆಗಬಹುದು. ಈ ಒಂದು ಫ್ಯಾಟ್ ಬರ್ನರ್ ಆಯಿಲ್ ನಿಮಗೆ ಇಷ್ಟ ಆಗಿದ್ದರೆ ಇನ್ನೇಕೆ ತಡ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ತಪ್ಪದೆ ಶೇರನ್ನು ಮಾಡಿ. ರಾತ್ರಿ ಮಲ್ಗೋದಕ್ಕಿಂತ ಮೊದಲು ಚಿಟಿಕೆಯಷ್ಟು ಇದನ್ನು ತಿಂದು ನೋಡಿ, ಎಷ್ಟೇ ದಪ್ಪ ಇದ್ರೂ ಕೂಡ ಆದಷ್ಟು ಬೇಗ ಸಣ್ಣ ಆಗಬಹುದು. ಏನಪ್ಪ ಅದು ಅಂತಂದರೆ 2 ಸ್ಪೂನ್ ಆಗುವಷ್ಟು ಸೋಂಪನ್ನು ತಗೊಂಡಿದ್ದೀನಿ, 2 ಸ್ಪೂನ್ ಆಗುವಷ್ಟು ಜೀರಿಗೆನ ತಗೊಂಡಿದ್ದೀನಿ, ಹಾಗೆ 1.5 ಸ್ಪೂನ್ ಆಗುವಷ್ಟು ಓಂಕಾಳು ಅಜ್ವಾನನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಇಂಚ್ ಆಗುವಷ್ಟು ಚಕ್ಕೆ, 9ರಿಂದ 10 ಲವಂಗವನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ತಗೋಬೇಕಾಗತ್ತೆ. ಇದ್ರ ಜೊತೆಗೆ 1/4 ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಪೆಪ್ಪರ್ ಕರಿಮೆಣಸನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ಏನು ಮಾಡಬೇಕು, ಇವಾಗ ಒಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಹಾಕ್ಕೊಂಡು ಸ್ಟವನ್ನು ಹಚ್ಚಿ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇಲ್ಲಿ ಬಳಸಿರುವಂಥ ಜೀರಿಗೆ, ಓಂಕಾಳು, ಸೋಂಪು ಇದೆಲ್ಲವೂ ಕೂಡ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನು ವೃದ್ಧಿಸೋದಕ್ಕೆ ತುಂಬಾ ಸಹಾಯಕ ಆಗುತ್ತೆ. ನಾವು ತಿಂದಂಥ ಆಹಾರವನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ಒಂದು ನ್ಯಾಚುರಲ್ ರೆಮಿಡಿಯಾಗಿ ಕೆಲಸ ಮಾಡುತ್ತೆ. ಆರೋಗ್ಯದಲ್ಲಿ ತುಂಬ ಚೇತರಿಕೆಯನ್ನು ಕೊಡುತ್ತೆ. ಅಸಿಡಿಟಿ ಪ್ರಾಬ್ಲಮಿಂದ ಬಳಲ್ತಾ ಇರೋರು ಇದನ್ನು ಸೇವಿಸೋದ್ರಿಂದ ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ದೂರ ಆಗುತ್ತೆ.
ಅದಷ್ಟೇ ಅಲ್ಲ, ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳನ್ನು ಹೊರಹಾಕೋದಕ್ಕೂ ಕೂಡ ಇದು ತುಂಬಾ ಸಹಾಯಕ ಆಗುತ್ತೆ. ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈ ಪುಡಿಯನ್ನು ಏರ್ಟೈಟ್ ಬಾಕ್ಸ್ನಲ್ಲಿ, ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ನಾವು ಸುಮಾರು ದಿನಗಳವರೆಗೂ ಕೂಡ ಇಟ್ಕೋಬೋದು. ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮೊದಲು ಅಥವಾ ಬೆಳಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆನಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಈ ಪುಡಿಯನ್ನು ಬಾಯಿಗೆ ಹಾಗೆ ಹಾಕ್ಕೊಂಡು ತಿಂತಾ ಬನ್ನಿ. ಚೂರೇ ಚೂರು ಇದನ್ನು ಸೇವಿಸ್ತಾ ಬರೋದ್ರಿಂದ ನಿಮಗೆ ವ್ಯತ್ಯಾಸ ಅನ್ನೋದು ಗೊತ್ತಾಗುತ್ತೆ. ಆದಷ್ಟು ಬೇಗ ಎಷ್ಟೇ ದಪ್ಪ ಇದ್ದರೂ ಕೂಡ ಸಣ್ಣ ಆಗೋದಕ್ಕೆ ಇದು ತುಂಬಾ ಸಹಾಯಕ ಆಗುತ್ತೆ. ಬೆಲ್ಲದ ಮೇಲೆ ಇದೊಂದು ವಸ್ತುನ ಹಾಕಿ ನೀವು ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಕೂಡ ಇಲ್ಲ. ಅದ್ರ ಜೊತೆಗೆ ಶಾಕ್ ಆಗ್ತೀರಾ, ಒಂದೇ ರಾತ್ರಿನಲ್ಲಿ ಹೊಳಿತೀರಾ ಅಂತೇಳಿ ಹೇಳಿದೆ ವಿಡಿಯೋ ಪ್ರಾರಂಭದಲ್ಲಿ. ಯಾವ ವಸ್ತು ಏನು ಅಂತ ನೋಡೋಣ ಬನ್ನಿ. ಬೆಲ್ಲನ ತಗೊಂಡು ತುರ್ಕೊಂಡಿದ್ದೀನಿ. 2 ಸ್ಪೂನ್ ಆಗೋಷ್ಟು ಬೆಲ್ಲದ ಪುಡಿಯನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. 2 ಸ್ಪೂನ್ ಬೆಲ್ಲದ ಪುಡಿಯನ್ನು ತುರ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಬೆಲ್ಲದ ಪುಡಿ ಸಿದ್ಧ ಆಗಿದೆ. ಈಗ ಒಂದು ಕಬ್ಬಿಣದ ಚಿಕ್ಕ ಬಾಣಲೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕಬ್ಬಿಣದ ತವಾ ಆದರೂ ತೊಗೊಳ್ಳಿ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ ಮತ್ತು 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿನ ಬದಲಿಗೆ ನೀವು ಕಡಲೆ ಹಿಟ್ಟನ್ನು ಕೂಡ ಹಾಕೋಬೋದು. ಅರಿಶಿನ ಮತ್ತು ಅಕ್ಕಿ ಹಿಟ್ಟು ಇದೆರಡನ್ನು ಕೂಡ ನಾನಿವಾಗ ಸ್ಟವ್ ಮೇಲೆ ನೋಡಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಡಲೆ ಹಿಟ್ಟು ಬಳಸಿ ಇಲ್ಲ ಅಕ್ಕಿ ಹಿಟ್ಟನ್ನು ಬಳಸಿ, ಎರಡರಲ್ಲಿ ಒಂದನ್ನು ಬಳಸ್ಬೋದು. ನೋಡಿ ಇವಾಗ ಇದನ್ನು ಬಿಸಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ರ ಬಣ್ಣ ಅನ್ನೋದು ಬದಲಾಗುತ್ತೆ. ಫುಲ್ಲು ಬ್ಲ್ಯಾಕ್ ಆಗೋವರೆಗೂ ಬೇಡ, ಬ್ರೌನ್ ಕಲರ್ ಬರಬೇಕಾಗುತ್ತೆ ಇದು. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ ಈ ಒಂದು ಪುಡಿ ಸಿದ್ಧ ಆಗಿದೆ. ಈಗಾಗಲೇ ಬೆಲ್ಲದ ಪುಡಿ ಸಿದ್ಧ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಈ ಪುಡಿಯನ್ನು 1 ಸ್ಪೂನ್ ಆಗೋಷ್ಟು ಹಾಕೋಬೇಕಾಗತ್ತೆ. 1 ಸ್ಪೂನ್ ಆಗೋಷ್ಟು ಜೇನುತುಪ್ಪವನ್ನು ಹಾಕೋಬೇಕಾಗತ್ತೆ. ನಂತರ ನೀವು ಬಳಸುವಂಥ ಯಾವುದಾದ್ರೂ ಶಾಂಪೂನ ತೊಗೊಳ್ಳಿ, ಅದು 1 ಸ್ಪೂನ್ ಆಗೋಷ್ಟು ಅಥವಾ 1 ಪಾಕೆಟ್ ಆಗೋಷ್ಟು ಶಾಂಪೂನ ಕೂಡ ಹಾಕೋಬೇಕಾಗತ್ತೆ. ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಕೂಡ ಹಿಂಡ್ಕೋಬೇಕಾಗತ್ತೆ. ಬೆಲ್ಲದ ಪುಡಿ, ಅರಿಶಿನ ಮತ್ತು ಅಕ್ಕಿ ಹಿಟ್ಟನ್ನು ಹುರ್ಕೊಂಡಿರೋಂಥ ಪುಡಿ. ಬೆಲ್ಲದ ಪುಡಿ 2 ಸ್ಪೂನ್ ತೊಗೊಂಡ್ರೆ ಅರಿಶಿನ ಮತ್ತು ಅಕ್ಕಿ ಹಿಟ್ಟನ್ನು ಹುರ್ಕೊಂಡಿರೋಂಥದ್ದು 1 ಸ್ಪೂನ್ ತೊಗೋಬೇಕಾಗತ್ತೆ. ಅದ್ರ ಜೊತೆಗೆ ಶಾಂಪೂ ಮತ್ತು ಜೇನುತುಪ್ಪ, ಫೈನಲಾಗಿ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ, ಯಾವ ಪಾರ್ಲರ್ಗೆ ಹೋದರೂ ನಿಮಗೆ ಇಷ್ಟು ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರಲ್ಲ. ಈ ಒಂದು ರೆಮಿಡಿಯನ್ನು ನೀವು ಮಾಡಿ ಇಟ್ಕೊಂಡು ಬಳಸಿ ನೋಡಿ, ಶಾಕ್ ಆಗ್ತೀರಾ. ಅಷ್ಟು ಚೆನ್ನಾಗಿ ಲೈವ್ ರಿಸಲ್ಟನ್ನು ನೀವು ನೋಡಬಹುದು. ಹಾಗೆ ಇದರ ರಿಸಲ್ಟನ್ನು ಕೂಡ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ತೀನಿ, ಇನ್ನೇಕೆ ತಡ, ಬನ್ನಿ. ನೋಡಿ ಇವಾಗ ನಾನು ಸಿದ್ಧ ಮಾಡ್ಕೊಂಡಿರೋಂಥ ಈ ಒಂದು ಪ್ಯಾಕನ್ನು ಕೈನ ಒಂದು ಭಾಗದಲ್ಲಿ ಮಾತ್ರ ಹಚ್ತಾ ಇದ್ದೀನಿ, ಇನ್ನೊಂದು ಕಡೆ ಹಾಗೆ ಬಿಡ್ತಾ ಇದ್ದೀನಿ. ನೋಡಿ ಇದನ್ನು ಈ ಥರ ಫುಲ್ಲು ಹಚ್ಚಿ 5 ನಿಮಿಷಗಳ ಕಾಲ ಹಾಗೇ ಬಿಡಬೇಕಾಗತ್ತೆ. ಹಚ್ಬಿಟ್ಟು 5 ಮಿನಿಟ್ಸ್ ಹಾಗೆ ಬಿಡಬೇಕು. ಹಚ್ಚಿದ ನಂತರ ನೋಡಿ 5 ನಿಮಿಷ ಬಿಟ್ಟಿದ್ದಾದ್ಮೇಲೆ ಯಾವ ಥರ ಹೊಳಿತಾ ಇದೆ ಇದು ಅಂತೇಳಿ ನೀವೇ ಇಲ್ಲಿ ಗಮನಿಸ್ಬೋದು. ಫುಲ್ಲು ಶೈನಿಂಗು, ಯಾವ ಗೋಲ್ಡನ್ ಫೇಶಿಯಲ್ ಏನೂ ಇಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿ ಇದು ರಿಸಲ್ಟ್ ಕೊಡುತ್ತೆ. 5 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ 5 ನಿಮಿಷಗಳ ಕಾಲ ಈ ಥರ ಮಸಾಜನ್ನು ಮಾಡಬೇಕಾಗತ್ತೆ. ಕ್ಲೀನಾಗಿ ಮಸಾಜ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ನೋಡಿ ಇದು ರಿಸಲ್ಟ್ ಕೊಡುತ್ತೆ ಅಂದರೆ ಶಾಕ್ ಆಗಬೇಕು. ನಮ್ಮ ಸ್ಕಿನ್ನನ್ನು ಹೊಳೆಯೋ ಥರ ಮಾಡುತ್ತೆ, ಪಳಪಳ ಅಂತ ಹೇಳಿ ಹೊಳೆಯುತ್ತೆ, ಶೈನಿಂಗ್ ಬರುತ್ತೆ ಚರ್ಮ ಅನ್ನೋದು. ಅಷ್ಟು ಚೆನ್ನಾಗಿ ಇದು ರಿಸಲ್ಟನ್ನು ಕೊಡುತ್ತೆ. ತ್ವಚನ ತುಂಬಾ ಕಾಂತಿಯುತವಾಗುತ್ತೆ. ಈ ಥರ 5 ನಿಮಿಷಗಳ ಕಾಲ ಮಸಾಜ್ ಮಾಡಿದ್ಮೇಲೆ ಮತ್ತೆ 10 ಮಿನಿಟ್ಸ್ ಹಾಗೆ ಬಿಡಬೇಕಾಗುತ್ತೆ. 10 ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ನಂತರ ಇದನ್ನು ತೆಗಿಬೇಕಾಗುತ್ತೆ. ನೋಡಿ, ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಇದನ್ನು ನೀರಿನಿಂದ ತೊಳೆದು ವಾಶ್ ಮಾಡಿ ನಂತರ ಡಿಫ್ರೆನ್ಸನ್ನು ತೋರಿಸ್ತೀನಿ. ಸೊ ನೀವೇ ಶಾಕ್ ಆಗ್ತೀರಾ. ನಾವು ಏನು ಈ ಒಂದು ಪ್ಯಾಕನ್ನು ಹಚ್ಚಿದ್ವಿ, ಬೆಲ್ಲದ ಒಂದು ಪ್ಯಾಕಿಂದ ನೋಡಿ ಹಚ್ಚಿರೋಂಥ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಚರ್ಮ ಅನ್ನೋದು ಕಾಂತಿಯುತವಾಗಿದೆ, ಫುಲ್ಲು ಶೈನಿಂಗ್ ಆಗಿದೆ. ಈಗ ಕ್ಲೀನಾಗಿ ಒರೆಸಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತೇಳಿ ನೀವೇ ಇಲ್ಲಿ ಬಿಫೋರ್ ಆಫ್ಟರ್ ವ್ಯತ್ಯಾಸವನ್ನು ಗಮನಿಸಬಹುದು. ಲೈವ್ ರಿಸಲ್ಟ್ ಅನ್ನೋದು ಸಿಕ್ಕಿದೆ. ಇದೇ ಫೇಸ್ ಪ್ಯಾಕನ್ನು ನೀವು ಹಚ್ಕೊಂಡು 5 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಚೆನ್ನಾಗಿ ಮಸಾಜನ್ನು ಮಾಡಿ ಮತ್ತೊಂದು 10 ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ವಾಶ್ ಮಾಡಿ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ. ನಾನೀಗಾಗಲೇ ಐಬ್ರೋ ತುಂಬ ಚೆನ್ನಾಗಿ ಮಂದವಾಗಿ ಕಪ್ಪಾಗಿ ಚೆನ್ನಾಗಿ ಬೆಳಿಬೇಕು ಅಂದರೆ ಒಂದು ಟಿಪ್ಪನ್ನು ಫಾಲೋ ಮಾಡಿ ಅಂತೇಳಿ ವಿಡಿಯೋ ಶೇರ್ ಮಾಡಿದ್ದೀನಿ. ಯಾರೇನು ನೋಡಿಲ್ಲ ಆ ವಿಡಿಯೋನ ಹೈಕಾರ್ಡ್ ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಇನ್ನೇಕೆ ತಡ ಶೇರನ್ನು ಮಾಡಿ. ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ಟಿಪ್ಸ್ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಧನ್ಯವಾದಗಳು.